Hello friends, good morning, welcome back to my channel. Today is Wednesday. ಇವಾಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಮಳೆ ಬರ್ತಾ ಇದೆ. ಸಿ ಅಪ್ಪ, ಜಿಡಿ ಬೀಳ್ತಾ ಇದೆ, ಬಟ್ ಕಾಣಲ್ಲ ಅಷ್ಟೇ. ಬೀಳ್ತಾ ಇದೆ, ನೆಲನೆಲ್ಲ ನೋಡಿ ಗೊತ್ತಾಗುತ್ತೆ. ಫುಲ್ಲೆಲ್ಲ ವೆಟ್ಟಾಗ್ಬಿಟ್ಟಿದೆ, ಮಳೆ ಬರ್ತಾ ಇದೆ. ಆ್ಯಂಡ್ ಅದಕ್ಕೆ ಹಾಗಲಕಾಯಿ ಪಲ್ಯ ನಿನ್ನೆ ಹೇಳಿದ್ನಲ್ಲ, ಇವಾಗ ಸಾಸಿವೆ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕಡಲೆಬೇಳೆ ಇಷ್ಟನ್ನು ಕೂಡ ಹಾಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಬೇಯಿಸಿ, ಅಂದರೆ ಒಂದು ರೌಂಡ್ ಸಪ್ಪೆ ಬೇಯಿಸಿಕೊಳ್ಳೋದು ಅಂತೀವಲ್ಲ, ಆ ಥರ ಬೇಯಿಸ್ಕೊಂಡಿರೋ ಹಾಗಲಕಾಯಿನ ಹಾಕಿದ್ದೀನಿ. ಡೈರೆಕ್ಟಾಗಿ ತಿನ್ನೋಕ್ಕೆ ತುಂಬ ಕಹಿ ಇರುತ್ತೆ. ಹಾಗಾಗಿ ಒಂದೇ ಒಂದು ಸರಿ ಬೇಯಿಸ್ಕೊಂಡು ಉಪ್ಪೇ ಹಾಕ್ಬಾರ್ದು ಇದಕ್ಕೆ, ಹಂಗೆ ಬೇಯಿಸ್ಕೊಂಡಿದ್ದೀನಿ. ಇವಾಗ ಆನಿಯನ್ ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಎಣ್ಣೆನಲ್ಲಿ ಈ ಥರ ಒಂದು ರೋಸ್ಟ್ ಆದಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಟೊಮೆಟೊ ಹಾಕ್ಬಿಡೋಣ. ಇವಾಗ ಇದಕ್ಕೆ ಕಟ್ ಮಾಡಿಟ್ಟಿರೋ ಟೊಮೆಟೊ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಟ್ಬಿಡೋಣ. ಚೆನ್ನಾಗಿ ಹಾಗಲಕಾಯಿ ಸ್ವಲ್ಪ ಸಾಫ್ಟ್ ಆಗಲಿ, ಟೊಮೆಟೊ ಕೂಡ ಸಾಫ್ಟ್ ಆಗಲಿ. ಆಮೇಲೆ ಮಸಾಲೆ ಏನಿದೆ ಅದನ್ನು ಹಾಕೋಣ. ಇಲ್ಲಂತೂ ಮಳೆ ಬೆಳಗ್ಗೆಯಿಂದ ಹುಯ್ತಾನೇ ಐತೆ, ಹುಯ್ತಾನೇ ಐತೆ, ಹುಯ್ತಾನೇ ಐತೆ. ಗೊತ್ತಿಲ್ಲ ಯಾವಾಗ ಬಿಡುತ್ತೋ. ಊರಲ್ಲಿ ದೇವ್ರ ಕಾರ್ಯ ಬೇರೆ ಇಟ್ಕೊಂಡಿದ್ದಾರೆ. ಮುನೇಶ್ವರ ಸ್ವಾಮಿ ದೇವಸ್ಥಾನ ಐತಲ್ಲ, ನಾವು ಪ್ರತಿ ವರ್ಷ ದೀಪ ಹಚ್ಚಿಸ್ತಾ ಇದ್ವಿ ಅಲ್ಲಿ. ಇವತ್ತು ನಾವು ಕೂಡ ಬೇಡ ಅಂತ ಅನ್ಕೊಂಡಿದ್ವಿ, ಬಟ್ ಅಮ್ಮ ಯಾರನ್ನ ಕೇಳಿದಾಗ ಹಚ್ಚಿಸ್ಬೋದು, ಏನಾಗಲ್ಲ ಅಂತ ಅಂದಂತೆ. ಹಂಗಾಗಿ ನಾವು ದೀಪ ಹಚ್ಚಿಸ್ಬಿಡೋಣ ಅಂತ ಅನ್ಕೊಂಡು ಮಧ್ಯಾಹ್ನಕ್ಕೆ ಸ್ವಲ್ಪ ದೇವಸ್ಥಾನನ ಇವಾಗ ಇನಾಗ್ರೇಟ್ ಮಾಡಿದ್ದಾರೆ. ಅಂದ್ರೆ ಹೊರಗಡೆ ಎಲ್ಲ ಇದು ಶೀಟ್ ಹಾಕ್ಸವ್ರೆ, ಮತ್ತೆ ಸಿಮೆಂಟ್ ಹಾಕ್ಸಿ ಚೆನ್ನಾಗಿ ಮಾಡ್ಸವ್ರೆ. ಇವಾಗೆಲ್ಲ ದೀಪ ಹಚ್ಚಕ್ಕೆ ಏನು ತೊಂದರೆ ಆಗಲ್ಲ. ಹಾಗಾಗಿ ಇವತ್ತು ಪುಣ್ಯೋಗ್ನಿ ಅಂತಾರೆ ನೋಡಿ, ಅಲ್ಲೆಲ್ಲ ಹೋಮ ಎಲ್ಲ ಮಾಡಿಸ್ತಾರಂತೆ. ಶೀಟೆಲ್ಲ ಹಾಕ್ಸಿ ಮತ್ತೆ ಸಿಮೆಂಟ್ ಎಲ್ಲ ಹಾಕ್ಸಿರೋದ್ರಿಂದ ಒಂದ್ಸರಿ ಅದೆಲ್ಲ ಮಾಡಿಸಿದ್ರೆ ತುಂಬ ಒಳ್ಳೇದು ದೇವಸ್ಥಾನಕ್ಕೆ ಅಂತ ಅಂದ್ಬಿಟ್ಟು ಇವತ್ತು ಮಾಡಿಸ್ತಾರಂತೆ. ಬಟ್ ಏನಂತಂದ್ರೆ ಮಳೆ ಹಿಡ್ದಿರೋ ಮಳೆ ಬಿಡ್ತಾ ಇಲ್ಲ. ಮತ್ತೆ ಮೋಡ ಅಂತೂ ಮಳೆ ಮೋಡ ಬರುತ್ತೆ ನೋಡಿ ಕಪ್ಪುಗೆ, ಆ ಮೋಡನೇ ಜಾಸ್ತಿ ಬರ್ತಾ ಇದೆ. ಬೆಳಗ್ಗೆ ಸಮ್ಟೈಮ್ ಏನಾಗ್ಬಿಡತ್ತೆ ಅಂದ್ರೆ, ಈ ಬೆಂಗಳೂರಲ್ಲಿದ್ದಾಗ ಬೆಳಗ್ಗೆನೆ ಮಳೆ ಹಿಡ್ಕೊಬಿಡುತ್ತೆ ನೋಡಿ, ಒಂದು 6:30 7 ಗಂಟೆ ತನಕ ಬಿಡಲ್ಲ. ಅವಾಗ ಏನನ್ಸುತ್ತೆ ಅಂದ್ರೆ, ದೇವ್ರೇ ಕಂಟಿನ್ಯೂಸ್ ಹಿಂಗೆ ಹುಯ್ತಾ ಇರ್ಲಪ್ಪ ಒಂದು 10 ಗಂಟೆ ತನಕ, ಸ್ಕೂಲ್ಗೆ ಹೆಂಗೋ ರಜೆ ಕೊಟ್ಬಿಡ್ತಾರೆ ಅಂತ ಅನ್ಕೊಂತೀನ. ಎಷ್ಟೊಂದ್ ಸರಿ ಅನ್ಕೊಂಡಿದೀನಿ. ನೋಡಿದ್ರೆ 7 ಗಂಟೆ 7:10 ಆಯ್ತು ಅನ್ನಂಗೆ ಟಕ್ಕು ನಿಂತ್ಕೊಬಿಡ್ತದೆ. ಹಿಂಗೆ ಯಾರೋ ರಿಮೋಟಲ್ಲಿ ಕಂಟ್ರೋಲ್ ಮಾಡಿದ್ರು ಮಳೆನ ಅನ್ನಂಗೆ. ಬಟ್ ಇಲ್ಲಿ ನೋಡಿದ್ರೆ ನಿಂತ್ಕೊಂಡ್ರೆ ಸಾಕಪ್ಪ, ಯಾಕಂದ್ರೆ ದನ ಕರೆಲ್ಲ ಆಚೆ ಕಟ್ತಾರ, ಹುಲ್ಲು ಸೊಪ್ಪು ಹಂಚ್ಬೇಕಾ, ಹೂವು ಬಿಡ್ಸೋರು ಹೂವು ಬಿಡಿಸ್ಬೇಕಾ. ಮತ್ತೆ ಇವತ್ತು ಅಲ್ಲಿ ಪೂಜೆ ಬೇರೆ, ದೇವಸ್ಥಾನದ ಹತ್ರ ಪೂಜೆ ಬೇರೆ ಇರೋದ್ರಿಂದ ಎಲ್ಲರೂ ಮನೆ ಕೆಲಸ ಮುಗಿಸ್ಕೊಂಡು ಬೇಗ ಬೇಗ ಹೋಗೋಣ ಅಲ್ಲಿ ದೇವಸ್ಥಾನ ಹತ್ರಕ್ಕೆ ಅನ್ಕೊಂಡಿರ್ತಾರೆ. ನೋಡಿದ್ರೆ ಮಳೆ ಬಿಡ್ತಾ ಇಲ್ಲ. ಆ್ಯಂಡ್ ಮಧ್ಯಾಹ್ನ ಮೇಲೆ ಅಣ್ಣ ಬರ್ತಾರೆ. ಆಮೇಲೆ ಮಧ್ಯಾಹ್ನದ ಅಡುಗೆ ಏನು ಮಾಡೋದು, ಏನು ಮಾಡೋದು, ಏನು ಮಾಡೋದು ನನ್ಗೆ ಆಲ್ರೆಡಿ ತಲೆ ಕೆಟ್ಟೋಗ್ತಾ ಇತ್ತು. ಯಾಕಂದ್ರೆ ಇವಾಗ ಸೊಪ್ಪುಗಳು ಬೇರೆ ಏನೂ ಸಿಗ್ತಾ ಇಲ್ಲ, ಏನೋ ಸಿಕ್ಕದನ್ನ ಕಿತ್ಕೊಂಬಂದು ಹಾಕ್ಬಿಡೋಣ ಅಂತ ಅಡುಗೆಗೆ ಅಂತಂದ್ರೆ, ಅಮ್ಮ ನೋಡಿದ್ರೆ ಅಲ್ಲಿ ದೇವಸ್ಥಾನ ಹತ್ರನೇ ಅಡುಗೆ ಮಾಡ್ತಾರೆ ಅಂತ ಹೇಳಿದ್ರು. ಆದರೆ ಈ ಮಳೆ ಬರ್ತಾ ಇರೋದ್ರಿಂದ ಯಾವ ಅಡುಗೆ ಮಾಡ್ತಾರೆ ಬಿಡ್ತಾರೆ ನಮಗೂ ಗೊತ್ತಿಲ್ಲ. ಏನು ಹೇಳ್ತೀಯಮ್ಮ?
ಅಡುಗೆ ಮಾಡ್ತಾರೆ ಕಣಮ್ಮ.
ಹೌದಾ? ಅದಕ್ಕೆ ಸುಮ್ಮನೆ ಹುರಿದವ್ರೆ ಕಾಳು ಉಪ್ಸಾರು ಮಾಡೇ ಬಿಡೋಣ ಅತ್ತಗೆ ಅಂತ ಅನ್ಕೊಂಡೆ.
ಬೆಂಕಿ ಪಟ್ಟಣ ಇಲ್ಲ ಅಂದ್ಬಿಟ್ಟು ಇಲ್ಲಿಂದ ಬೆಂಕಿ ಹಚ್ಕೊಳ್ತಾರೆ ಇರೋದಕ್ಕೆ. ಅಮ್ಮ, ಇಲ್ಲೆಲ್ಲ ಐತೆ ಕಣಮ್ಮ ಬೆಂಕಿ ಪಟ್ಟಣ, ಇಲ್ಲಿ ನೋಡಿ. ತುಂಬ ಐತಿ ಇದು. ಅಮ್ಮ ಇಲ್ಲಿಂದ ಎತ್ಕೊಂಡು ಹೋಯ್ತಾರೆ. ಅಲ್ಲಿ ಸಿಕ್ಕೋಬಿಟ್ಟಿಲ್ಲ. ಗೊತ್ತಿಲ್ಲ. ನಿನ್ನೆ ಹೆಂಗೆ ದೀಪ ಹಚ್ಕೊಳಕ್ ಬಂದು ದೀಪ ಹಚ್ಕೊಂಡಿದ್ದೀರಾ, ಅಡುಗೆ ಮನೆಯೆಲ್ಲ ಎಣ್ಣೆ ಉಯ್ಕೊಂಡು ಹೋಗಿದ್ದೀರಾ.
ನಮ್ಮ ಕಾಲ ಮೇಲೆ ಬಡ್ಸಿಗೆ ಮೇಲೆ ಹಚ್ಚಾಯ್ತು.
ನಾನು ಇದೇನು ಕಾಲ್ಗಳು ಅಂಟ್ತಾನೆ ಅವರಲ್ಲಿ ಎಂತ್ಕೊಂತ. ಆಯ್ತು ನಮ್ಮ ಕೆಲಸ.
ಕೊಡವ ಏನು ಕೆಳಗೆ ಕೊಡು.
ನಂಗೆ ಬರಲ್ಲ ಕಣಮ್ಮ, ನಾನು ಸೀಟ್ಕೋಬೇಕು, ನೆಲ ಸಿಕ್ಕೋಬೇಕು, ನಾಚ್ಕೊಯ್ತೀನಿ.
ನಾನು ತಿಂತದೆ ಕೇಳು.
ನಿಮಗೆ ಅವ್ರಿಗೆ ಸುಟ್ಕೊಳ್ಳಿ, ಆಮೇಲೆ ನಾ ಸ್ನಾನ ಮಾಡಿ ಪೂಜೆ ಮಾಡ್ಬಿಟ್ಟು ಸೇರ್ತೀನಿ. ಓ.
ನಂಗೆ ಹಪ್ಳ ಜೊತೆ ಇದು ಮಾಡಬೇಕು.
ಏನದು?
ಕನ್ಸು ಕಾಣಕ್ಕೆ ಹೋಗ್ಬೇಡ. ಬೆಳ್ ಬೆಳಗ್ಗೆ ಯಾರು ಪಾನಿಪುರಿ ಕೊಡ್ತಾರೆ ನಿಮಗೆ?
ಅಪ್ಪ ರೊಟ್ಟಿ ಬೇಡ ಅಂತ ಅವನಿಗೆ.
ಬೇಡ, ತಿನ್ಲೇ ಬೇಡ, ಅವ್ನು ತಿನ್ನಕ್ಕೆ ಹೇಳಿರೋದು ಯಾರು?
ರೊಟ್ಟಿ ಇಷ್ಟ ಇಲ್ಲ ಅಂತ ಹೇಳ್ತಾ ಇಲ್ವಾ?
ಹಸಿದ್ ನನ್ನ ಹೊಟ್ಟೆನಾ ಹೇಳಿ? ನನಗೆಲ್ಲ ತಲೆ ಕೆಡಿಸ್ಕೊಳ್ಳ.
ಅವನೇ ಮಾಡ್ತಾನೆ.
ಅವ್ರು ತಲೆ ಮೇಲೆ ಕೂರ್ಸ್ಕೊಂಡವ್ರಲ್ಲ ಫ್ರೆಂಡ್ಸ್.
ಯಾವಾಗ ಮಾಡ್ಕೊಡ್ತೀವಿ ಅಂತ ಜಾಗ ಆಯ್ತವನೇ.
ಅರ್ಧ ಹಾಂ, ಅದನ್ನ ಯಾವಾಗ ಮಾಡ್ಕೊಡ್ತೀಯಾ ತಲೆ?
ರೊಟ್ಟಿ ಸುಡಕ್ ಬರಕ ಮಧ್ಯೆ.
ಹಿಂದೆ ನಿಂತ್ಕೊಳ್ಳೋ ಒಂಚೂರ.
ಮಧ್ಯೆ ಮಂದ ಆಯ್ತವೆ ಇಲ್ಲಿ.
ಹ್ಞೂ, ಈಗ ಏನು ಮಾಡಲಿ ನಾನು ಮಂದಕ್ಕಾದ್ರೆ?
ಖಾರ ಇಷ್ಟ ಇದೆಯಾ ನಿಂಗೆ ಬೋಡ?
ಹಾಂ.
ಇಷ್ಟ ಇದೆಯಾ?
ಅವ್ರು ಇನ್ನೂ ಮುಖನೇ ತೊಳ್ದಿಲ್ವಲ್ಲಮ್ಮ.
ಅಳುತ್ತಾ ಇಲ್ಲ.
ಹೌದಾ?
ಅಳುತ್ತಾ ಇಲ್ಲ, ಅಳುತ್ತಾ ಇಲ್ಲ.
ಅಮ್ಮ ರೊಟ್ಟಿ ಹಾಕೋರು ನೋಡಿ, ಮಂದಕ್ಕೆ ಆಗ್ಬಿಡ್ತಾವಂತೆ. ಅವ್ರಿಗಿಂತ ಚೆನ್ನಾಗಿ ಸುಡ್ತೀನಿ ನಾನು, ಅವರೇ ಸಖತ್ತಾಗಿ ಸುಡ್ತಾರೆ. ಯಾ, ಪಲ್ಯ, ರೊಟ್ಟಿ, ಟಣ್ ಟಣ ಟಣ್ ಎಲ್ಲ ರೆಡಿ ಆಗಿದೆ. ಮನೆ ಕ್ಲೀನ್ ಆಗಿದೆ. ಇವಾಗ ಸ್ನಾನ ಮಾಡ್ಕೊಂಬ ಅಂದ್ಬಿಡ್ತೀನಿ ಪಟ್ಟಂತ.
ಬಾಯ್, ನೀನು ತಿನ್ಕೊಬಿಡು ಆಮೇಲೆ.
ಹ್ಞೂ. ಹಬ್ಬಿ ಹಾಗಲಕಾಯಿ ಪಲ್ಯ.
ಕತ್ತೊಳಗಡೆ ಬಕೆಟ್ ಹಾಕೊಂಡ್ಬಿಟ್ಟದೆ. ರೋಡೆ ಕಾಣ್ತಿಲ್ಲ. ಬಕೆಟ್ ಎಳ್ಕೊಂಡು ಎಳ್ಕೊಂಡ್ ಬರ್ತಾರೆ. ಹೋಗ್ಬಿಟ್ಟು ಬಕೆಟ್ ತಲೆ ಹೊಡಿತದೆ.
ಜೋರಾಗಿ ಹೇಳಿ.
ರೋಡೆ ಕಾಣ್ತಲ್ಲ ಅದಕ್ಕೆ. ಮತ್ತೆ ಗುದಿತ್ತು, ಗುದ್ಕೊಂಡು ಗುದ್ಕೊಂಡು ಹೋಯ್ತು. ಆ ಕಡೆ ಹಾಕಿದ್ರೆ ಬಕೆಟ್ ಸಖತ್ ನೋಡಿ.
ಹಿಂಗೆ ಹೇಳಿ ಅಂದ್ರೆ ಹೇಳ್ತೀರಾ? ಹಾಂ, ಅಕ್ಕ ಬುಕ್ಕ ಇಬ್ರುವೆ ಆಯ್ತಾ?
ನೀರೆಲ್ಲ ಕುಡ್ದು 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 ಖಾಲಿ ಆಗ್ಬಿಟ್ಟಿತ್ತು.
ನೋಡಿ, ಇವನು 6 ವರ್ಷದ ಹುಡುಗ ಇವನು. ಇವ್ನು ಇನ್ನೂ ಹಾಲು ಕುಡ್ಸ್ಕೊಂಡು ಕುತ್ಕೋಬೇಕು ಹಿಂಗೆ. ಅದು ಹೆಂಗೆ ಮೇಲಿಂದ ಉಯ್ಬೇಕು. ಹಾಂ, ನೋಡಿ ಫ್ರೆಂಡ್ಸ್, ನೋಡಿ ಹಂಗೆ.
ತಟ್ಟೆ ಸುಟ್ಕೊಡೋಣ.
ಇವ್ನು ಎಳೆ ಮಗನ ಅವನು.
ಖಾರ ಸುಟ್ಕೊಡೋಣ.
10 ನಿಮಿಷ ಆಗಿದೆ.
ನೀನು ತಿನ್ಕೋ.
ಪ್ರಣಾಮ್, ನೋ ಪ್ರಣಾಮ್, ಹಾಳಾಗುತ್ತೆ ಕ್ಯಾಮ್ರಾ. ಫ್ರೆಂಡ್ಸ್, ಸ್ನಾನ ಆಯಿತು. ಇವಾಗ ಹೂವು ಕಿತ್ಕೊಂಬರೋಣ ಅಂತ ಹೋಗ್ತಾ ಇದ್ದೇನೆ. ಅಮ್ಮ ಕೆಳಗಡೆ ಹಸ ಕಟ್ಟೋದಕ್ಕೆ ಹೋಗಿದ್ದಾರೆ. ಬಟ್ಲು ತೊಗೊಂಡು ಹೋಗ್ತಾ ಇದ್ದೀನಿ. ಹೂವುಗಳೇ ಸಿಗಲ್ಲ ಇವಾಗ, ಮಳೆ ಬೇರೆ ಜಾಸ್ತಿ ಇಲ್ಲ, ಹೂವುಗಳೇ ಬರ್ತಾ ಇಲ್ಲ. ಬಟ್ ಹೂವಿಗೆ ರೇಟ್, ಹೂವಿನ ರೇಟ್ ಜಾಸ್ತಿ ಐತಿ ಇವಾಗ. ಬಟ್ ಹೂವುಗಳು ಸಿಗ್ತಾ ಇಲ್ಲ. ಎಲ್ಲಿದ್ದೋ ಅಲ್ಲಿ ಬಿಟ್ರೆ ಇನ್ನೆಲ್ಲೂ ಇಲ್ಲ. ನಮ್ದ್ರಲ್ಲಂತೂ ಒಂದು ಹೂವನೂ ಇಲ್ಲ. ಎಲ್ಲ ನಮ್ಗೆ ಹಿಡಿದ್ರೆ ಹೂವುಗಳೇ ಇಲ್ಲ. ಎಲ್ಲೂ ಹೂವನೇ ಇಲ್ಲ ಕಣಮ್ಮ.
ದಾರ ಹಾಕು.
11 ಆಯಿತು. It's okay, ಪರವಾಗಿಲ್ಲ. ಸ್ವಲ್ಪ ಸಣ್ಣ ಆಗಬೇಕು ಅನ್ನೋದು ಮೈಂಡಲ್ಲಿತ್ತು. 57 kg ಇದ್ದೀನಿ ನಾನು. 55 ಆದರೆ ಬೆಟರ್ ಅಂತ ಅನ್ನಿಸ್ತಾಯಿತ್ತು. ಆ್ಯಂಡ್ ಇವಾಗ ರೊಟ್ಟಿ ಹಾಕಿದ್ದೀನಿ. ವೆಯ್ಟ್ ಕಡಿಮೆ ಆಗೋದಕ್ಕೂ ಲೇಟಾಗಿ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಏನು ಸಂಬಂಧ ಸುಧಾ ಅನ್ಬೋದು. ಲೇಟಾಗಿ ಮಾಡಿದಾಗ ಬ್ರೇಕ್ಫಾಸ್ಟ್ ಸ್ವಲ್ಪ ಕಡಿಮೆ ತಿನ್ನಬೇಕು ಅನಿಸುತ್ತೆ. ಟೈಮ್ ಕರೆಕ್ಟಾಗಿ ತಿನ್ಬೇಕಾದ್ರೆ ಹೊಟ್ಟೆ ತುಂಬ ತಿನ್ನೋಣ ಅನಿಸುತ್ತೆ. ಅಷ್ಟೇ ಡಿಫ್ರೆನ್ಸ್, ಇನ್ನೇನಿಲ್ಲ ನನಗೆ ಮಾತ್ರ. ಆ್ಯಂಡ್ ಅಮ್ಮ ಬಂದು ಇದಕ್ಕೆ ಹೋದ್ರು, ಸ್ವಲ್ಪ ಯಾಕೋ ಹುಷಾರಿರ್ಲಿಲ್ಲ ಅವ್ರಿಗೆ. ಅಣ್ಣ ಬರ್ತಾ ಇದ್ದಾರೆ, ಹಾಗೆ ಮಾಗಡಿಗೆ ಬಂದ್ಬಿಡು, 11 ಗಂಟೆ ಬಸ್ ಹತ್ಬಿಟ್ಟು ಹಾಸ್ಪಿಟಲ್ ತೋರಿಸ್ತೀನಿ ಅಂತಂದರು. ಅದಕ್ಕೆ ಅಮ್ಮ ಹೋದರು. ನಂದು ರೊಟ್ಟಿ ರೆಡಿಯಾಗಿದೆ ಇಲ್ಲಿ ನೋಡಿ. ನನ್ನ ರೊಟ್ಟಿ ರೆಡಿ ಆಗಿದೆ ನೋಡಿ, ಕಿತ್ತೋಗಿದ್ದು ರೊಟ್ಟಿ. ಏನು ಮಾಡೋಕ್ಕಲ್ಲ. ಆಲ್ಮೋಸ್ಟ್ ನಾವೆಲ್ಲ ಹಂಗೆ ಎಲ್ಲ, ನಮಗೆ ಅಂತಂದರೆ ಕಿತ್ತೋಗಿರೋದು ಪತ್ತೋಗಿರೋದು ಏನೋ ಒಂದೊತ್ತಿಗೆ ಕಲಸಿಕ್ಕೊಂಡ್ಬಿಡ್ತೀವಿ ತಟ್ಟೆ ಒಳಗೆ. ಅದೇ ಯಾರಾದರೂ ಬೇರೆಯವ್ರು ಬರಲಿ, ಎಷ್ಟು ತಾಳ್ಮೆ ತೊಗೊಂಡು ಟೈಮ್ ತೊಗೊಂಡು ಪರ್ಫೆಕ್ಟಾಗಿ ಬರಬೇಕು. ಅದು ಸ್ಪೀಡಾಗೆ ಮಾಡ್ತೀವಿ, ಏನು ಜಾಸ್ತಿ ಟೈಮ್ ಏನು ತಗೊಳ್ಳಲ್ಲ, ಸ್ಪೀಡಾಗೆ ಮಾಡ್ತೀವಿ, ಪರ್ಫೆಕ್ಟಾಗಿ ಮಾಡ್ತೀವಿ. ನಮಗೆ ಅಂತ ಬಂದಾಗ ಆಲ್ಮೋಸ್ಟ್ ಲೇಡೀಸೇ ಹಿಂಗೆ ಅಂತ ಅನ್ಸುತ್ತೆ, ಕಿತ್ತೋಗಿರೋದು ತಣ್ಣಗಾಗಿರೋದು ಪಣಗಾಗಿರೋದು ತಿನ್ನೋದಕ್ಕೆ. ಬಟ್ ಎಲ್ಲ ಟೈಮಲ್ಲ ನಾನು ಹಂಗೆ ಮಾಡ್ಕೊಳಕ್ಕಾಗಲ್ಲ. ನಾನು ಸ್ವಲ್ಪ ತಿನ್ನೋದ್ರಲ್ಲಿ ಚೆನ್ನಾಗಿರ್ಬೇಕು, ಪರ್ಫೆಕ್ಟಾಗಿರಬೇಕು, ಬಿಸಿ ಇರಬೇಕು, ಟೇಸ್ಟಿ ಇರಬೇಕು, ಇದೆಲ್ಲ ತುಂಬ ಪ್ರಯಾರಿಟಿ ಕೊಡ್ತೀನಿ. ಬಟ್ ಕೆಲ್ಸಕ್ಕೆ ಹೋಗೋ ಟೈಮಲ್ಲಿ ಏನು ಮಾಡೋಕ್ಕಾಗಲ್ಲ. ಬೆಳಬೆಳಗ್ಗೆನೆ ದೋಸೆ ಚಪಾತಿ ಇವೆಲ್ಲ ಬಂದಾಗ ಬೆಳಬೆಳಗ್ಗೆನೆ ಮಾಡಿಬಿಡ್ಬೇಕಾಗತ್ತೆ. ಮಾಡಿಟ್ಬಿಟ್ಟು ಆಮೇಲೆ ಇನ್ನೇನಿರುತ್ತೆ, ದೇವ್ರ ಪೂಜೆ ಆಗಿರ್ಬೋದು, ನಮ್ಮ ಸ್ನಾನ ಎಲ್ಲ ಮಾಡಿ ಮುಗಿಸಿ ತಿನ್ನೋಷ್ಟೊತ್ತಿಗೆ ಎಲ್ಲ ತಣ್ಣಗಾಗ್ಬಿಟ್ಟಿರುತ್ತೆ. ತಣ್ಣಗಾಗಿರೋ ತಿನ್ನೋಣ ಅಂದರೂ ಕೂಡ ಟೈಮ್ ಆಲ್ರೆಡಿ ಆಯಿತು ಆಯಿತು ಆಯಿತು, ಟೈಮ್ ಆಯಿತು.
ಅಂದ್ ಟೈಮ್ ನೋಡ್ತಾ ನೋಡ್ತಾ ತಿನ್ನೋಕ್ಕೂ ಆಗಲ್ಲ, ಎಲ್ಲಿ ಗಂಟ್ಲು ಸಿಗಾಕೊಂಡ್ಬಿಡುತ್ತೋ ಅಂತ ಒಂದು ತಿನ್ನೋರು ಅರ್ಧ ಚಪಾತಿ ತಿನ್ಕೊಂಡು ಹೋಗ್ಬೇಕು, ಹಂಗಿರತ್ತೆ ಪರಿಸ್ಥಿತಿ. ಯಾ, ಬಟ್ ನೋಡಿ, ನನ್ನ ಕೂದಲು ಎಷ್ಟೊಂದು ಬರ್ತಾ ಇದೆ. ಇವಾಗ ನಾಷ್ಟ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಹೋಗ್ಬೇಕು. ಹುಲ್ ತರ್ತಾರೆ ನಮ್ಮ ಮನೆಯವರು, ಸೀಮೆ ಹುಲ್ಲು. ಅವ್ರದ್ದು ಸ್ನಾನ ಆಯಿತು. ನನ್ನ ಮಗನಿಗೊಬ್ಬನಿಗೆ ಮೈ ತೊಳಿಬೇಕು. ತೊಳೆದ್ಬಿಟ್ಟು ಎಲ್ಲರೂ ದೇವಸ್ಥಾನದ ಹತ್ರ ಹೋಗೋದು. ನೀರು ಕುಡಿಸ್ತಾವ್ರ ಅವ್ರ ಮಗನಿಗೆ. ಏನು ಊರು ಜನ ಎಲ್ಲ ಫುಲ್ ಬ್ಯುಸಿ ದೇವಸ್ಥಾನಕ್ಕೆ ಹೋಗೋದ್ರಲ್ಲಿ. ಎಲ್ಲೆಲ್ಲಿರ್ತಾರೋ ಎಲ್ಲ ಬಂದ್ಬಿಡ್ತಾರೆ. ಹಬ್ಬ ಹರಿದಿನ ಅಂತಂದು ಈ ಊರಲ್ಲಿ ಮಾತ್ರ ನೋಡಿ ಒಬ್ಬರೂ ಇಲ್ಲ, ಎಲ್ಲ ದೇವಸ್ಥಾನದಾಗ ಹೊಂಟೋಗವ್ರು ಆಲ್ರೆಡಿ. ಬೆಳಗ್ಗೆ ಅಲ್ಲಿ ಹೋಮ ಎಲ್ಲ ಮಾಡಿಸ್ತಾರಂತಲ್ಲ, ಹಾಗಾಗಿ ಜನ ಇಲ್ಲ ಇಲ್ಲಿ. ಬಂದರು. ಅಮ್ಮನ್ನ ಹಂಗೆ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗಿದ್ರಲ್ಲ ಅಮ್ಮ, ನಾವು ಬೀಗ ಹಾಕ್ಕೊಂಡು ಎಷ್ಟೊತ್ತಿಗೆ ಹೋಗೋಣ ತಾಳ ದೇವಸ್ಥಾನದ ಹತ್ರ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡು ಎಲೆ ಎಲ್ಲ. ಅಷ್ಟೊತ್ತಿಗೆ ಅವ್ರ ಅಜ್ಜಿ, ಅವ್ರ ದೊಡ್ಡಪ್ಪ ಇಬ್ಬರು ಬಂದರು, ಇಬ್ಬರು ಬಂದರು. ಬಾಯ್ ಬಾಯ್.
ಬರೋಷ್ಟು ಕೊಟ್ಬಿಡ್ತೀನಿ ಬಿಡು ಯಾರಿಗಾರ.
ಹಾಂ, ಬಿಂಗ.
ಬಾಕ್ಸ್ ಹಿಂದ್ಗಡೆ ಇತ್ತು ಡಿಕ್ಕಿಲಿ.
ಹೂ, ಹೆಂಗ್ ಎಳಿಯಮ್ಮ ಇದು. ಬೆಡ್ಶೀಟ್ ಚೆನ್ನಾಗಿ ಹೊಲ್ಸೋರಿಲ್ಲ ಸೀರೆನಲ್ಲಿ, ಎಷ್ಟು ಚೆನ್ನಾಗಿ ಹೊಲ್ಸೋರು ನೋಡಮ್ಮ. ಇದನ್ನ ಬೆಡ್ಶೀಟ್ ಥರ ನಾವು
ಪಟಾಕಿ ಅದು
ನಿಮ್ಮ ಅಕ್ಕ
ಸೀರೆ ವೇಸ್ಟ್ ಮಾಡ್ತೀವಿ, ಎಷ್ಟು ಚೆನ್ನಾಗಿ
ತೋರಿಸಿ.
ಇನ್ನು ನವ್ಯ ಹೊಲ್ಕೊಟ್ಟಿದ್ರು ಹಳೆ ಸೀರೆಯಲ್ಲಿ ತುಂಬಾ ಚೆನ್ನಾಗಿದೆ.
ಹೊಲ್ಸೋರೆ. ಹ್ಞೂ ಅಣ್ಣ, ತುಂಬ ಅವರೇ ಹೊಲ್ದಿರೋದಾ?
ಹಾ, ಅವರೇ ಹೊಲ್ಸ್ಕೊಟ್ಟಿದ್ದಂತೆ.
ಪಟಾಕಿ ಅದು.
ತುಂಬಾ ಚೆನ್ನಾಗಿದೆ ಅಣ್ಣ, ಇಷ್ಟ ಆಯ್ತು ನೋಡಿ, ಎಷ್ಟು ತಿಕ್ಕಾಗಿ ಹೊಲ್ಸಿದಾರೆ.
ನಿಮ್ಮ ಅಕ್ಕ ತಗೊಂಡ್ಬಿಡ್ಕೊಂಡು ಅರ್ಧ ಅಲ್ಲಿ ನೋಡ.
ನಮ್ಮ ಸೀರೆ ಮಸ್ತಾಗ ಸುದ ನಾನು ಹಾಕ್ಬಿಟ್ಟು ಯಾರೋ ಬರ್ತಾ ಇಲ್ಲೂ ಬರ್ತಾರೋ ಅಲ್ಲಿಯರು.
ಹಿಂಗ್ ಮಾಡಿಸ್ಬೇಕು ಕಣಮ್ಮ. ಹಾ, ನಾವು ಕುತ್ಕೊಳ್ಳೋಕೆ ಮಾಡೋಕೆಲ್ಲ ಸರಿ ಹೋಯ್ತು ಈ ಥರ ಹೊಲ್ಸ್ಬಿಟ್ರೆ ಮ್ಯಾಟ್ ಥರ.
ಹಾಗೆ ಅಷ್ಟೇ.
ಸೀರೆ ಕೊಡ್ತೀನಿ ಒಂದು ಹೊಲ್ಸ್ಕೊ.
ಹ್ಞೂ, ಹತ್ರನೂ ಒಂದು ಐದಾರು ಸೀರೆ
ಏ ಸಾಕು
ಮಸ್ತಾಗ ಸೀರೆ.
ಇವೆ, ಅವನು ಹಾಕ್ಬಿಟ್ಟು ಹೊಲ್ಸ್ಬಿಡೋಣ ತಾಳಿ ಹಂಗಾರೆ.
ಹಾಂ ಹಾಂ, ಹೊಲ್ಸ್ಕೊ. ಇಲ್ಲೇ ಇದು ಅಲ್ಲೇ ಅಡಿಕೆ ಗುತ್ತ ಮಾಡಿ ಕಾಯ್ಕಲ್ಸಲ್ಲ.
ಚೆನ್ನಾಯ್ತು ನೋಡಿ.
ಎತ್ಕೊಡ ಹಿಂಗೆ ಕೊಡೋರ್ ಕಣ ನವ್ಯ.
ನಾನೇ ಅಷ್ಟು ಮನೆ ಕಟ್ಟಿ
ಚೆನ್ನಾಗೈತೆ ಕಣಮ್ಮ, ಮೈ ಮೇಲೆ ಹಚ್ಕೊಳ್ಳೋಕು ಚೆನ್ನಾಗೈತೆ
ಚೆನ್ನಾಗಿತ್ತು ಕಣ ಬಾರಿ.
ಹಾಂ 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 ಹಾಂ,
ಮಂದಕ್ಕೆ, ಇಲ್ಲ ಚಾಪೆ ಮೇಲೆ ಹಾಸ್ಕೊಂಡು ಮಲ್ಕೊಳ್ಳೋಕು ಚೆನ್ನಾಗೈತದು.
ಅವ್ರು ಯಾರು ಹೊಲ್ಸಿರೋದು ಚೆನ್ನಾಗದು.
ಇಷ್ಟ ಆಯ್ತು. ಹ್ಞೂ,
ಸೀರೆಗಳೆಲ್ಲ ಇಲ್ಲೂ ಮಸ್ತಾಗವೆ.
ಆ ಥರ ನಾವು ಕಣಮ್ಮ.
ಮೊದ್ಲಿಗೆ ನೀವು ಅಣ್ಣ ಅಂತಂದು ನೀವಂತಂದಿದ್ರಿ.
ಹ್ಞೂ, ಎರಡು ಬೇಕಿತ್ತಲ್ಲ ಬಿಡಮ್ಮ.
ಸ್ಪೀಡ್ ಎಲ್ಲ ಕೊಟ್ಬಿಡ್ಕಿಡಿ ಯಾರು.
ಬಾರಮ್ಮ ಹೋಗೋಣ ದೇವಸ್ಥಾನದವ್ರಿಗೆ.
ಏ ಹೋಗ್ಬಿಟ್ಟು ಬರೋರಿ, ಪೂಜೆ ಮಾಡ್ಕೊಂಡು.
ನಿನ್ನೆ ಮಾಡಿದ್ರಲ್ಲ ಸ್ನಾನ?
ಇಲ್ಲೇ ಊಟ ಇಲ್ಲೇ ಮಾಡ್ತಾವ್ರೆ ಅಡುಗೆ.
ಹೌದಾ,
ಇಲ್ಲೇ ಇಲ್ಲೇ ಈಸ್ಕೊಬರೋದಾಯ್ತದೆ. ಪೂಜೆ
ಸರಿ ಆಯ್ತು.
ಸ್ನೇಕ್ ಪಟಾಕಿ
ಮಾಡ್ಕೊಂಡು ಮಾಡೋರು.
ಹ್ಞೂ, ಎಲ್ಲ ಐತೆ ಸಾಕಿರೋದು.
ಎಲ್ವಾ ದೊಡ್ಡಪ್ಪ?
ಬಾ
ನಡಿ ಹೋಗೋಣ, ಒಳಗಡೆ ಇಡೋಗಮ್ಮ, ಬೇಡ.
ಇನ್ನೂ ತರಕಿಲ್ವ ಅಂತ ಅವನೇ ನಿಮ್ಮ ಅಕ್ಕ ಎತ್ಕೊಂಡ್ಬಿಡ್ಲಿಕ್ಕಳ ಅಂದೆ.
ಮುಡಿಕೊ
ಪಾಪ ಅಕ್ಕ ಇಷ್ಟು ಕೊಟ್ಟವಳಲ್ಲ,
ಈಗ ಅವಳು ಕೈ ಕೊಡಲ್ಲ, ಕೈ ಕೊಡುದು ಬಳಕೆ.
ನೀನಾಗಿದ್ರೆ ಇಷ್ಟು ಕೊಡ್ತಿರ್ಲಿಲ್ಲ ಅನ್ಸುತ್ತೆ ಕಣೋ. ಅಕ್ಕ ಇಷ್ಟು ಕೊಟ್ಟವಳಲ್ಲ ನಿಂಗೋಸ್ಕರ.
ಅಯ್ಯಪ್ಪ, ಇದೇನಪ್ಪ ಲಕ್ಷ್ಮೀ ಪಟಾಕಿ ಇದೇನಪ್ಪ?
ದಮ್ಮಂತದೆ.
ನೋಡಪ್ಪ.
ಸಂಡೆಯಿಂದ ಎಲ್ಲ ಹೊಡೆದ್ಬಿಡು ಗುಂಡು.
ಎಲ್ಲಾರ್ದು ಪಟಾಕಿ ಹೊದ್ದಾದ್ಮೇಲೆ ನಿಮ್ದು ದಮ್ ದಮ್ ಪಟಾಕಿ ಹೊದ್ದಾಯ್ತಾ?
ಹಾ
ಬರ್ತೀನಿ ಆಮೇಲೆ ಲೈಟ್ ಮೇಲೆ ಪಟಾಕಿ ಹೊಡಿತೀನಿ ನಾನು.
ಆಯ್ತು ಬನ್ನಿ.
ಸಂಡೆಯಿಂದ ಎಲ್ಲ ಹೊಡೆದ್ಬಿಟ್ಟು ಹೋಗ್ಬೇಕು ಬೆಂಗಳೂರಿಗೆ.
ಇದೇನು?
ಹ್ಮ್.
ಅದೇ ಟೈಮಿಗೆ ಅಣ್ಣ ಬೆಂಗಳೂರಿಂದ ಬರ್ತಾಯಿದ್ರು.
ಬರ್ತಾ ಹಂಗೇನೆ ಪಟಾಕಿ ಮತ್ತು ಸ್ವೀಟ್ಸ್ ಎಲ್ಲ ತೊಗೊಂಬಂದರು. ದೀಪಾವಳಿ ಹಬ್ಬಕ್ಕೆ ಅವ್ರ ಕಂಪ್ನಿಲಿ ಕೊಟ್ಟಿದ್ರಂತೆ, ತೊಗೊಂಬಂದರು. ನಾನು ಯಾವ ಸ್ವೀಟ್ಸ್ ಇರ್ಬೋದು, ಔಟ್ ಔಟ್ ಅಂದರೆ ಬಾಕ್ಸು ಇಷ್ಟೊಂದು ಅಫಿಷಿಯಲ್ ಆಗಿದೆಯಲ್ಲ, ಒಳಗಡೆ ಹೆಂಗಿರ್ಬೋದು ನೋಡೋಣ ಅಂತ ನೋಡಿದೆ. ತುಂಬಾ ಚೆನ್ನಾಗಿತ್ತು ಮಾತ್ರ ಸ್ವೀಟ್ಸು, ಸಖತ್ ಇಷ್ಟ ಆಯಿತು. ಆ್ಯಂಡ್ ಇನ್ನೊಂದು ಹೇಳ್ಬೇಕಂದ್ರೆ, ಯಾಕೆ ಸುಧಾ ನೀವು ದೀಪ ಹಚ್ಚಿಸ್ತೀನಿ ಅಂತಂದ್ರೆ ಅದ್ರ ಬಗ್ಗೆ ಮಾತಾಡ್ತಾ ಇಲ್ವಲ್ಲ ಅಂತಂದರೆ, ನಮ್ಮ ಅತ್ತೆಯವರು ಅಟ್ the end ತನಕ ಕೂಡ, ಬುಧವಾರ ತನಕ ಕೂಡ ಅಣ್ಣನಿಗೆ ಹೂವು ತೊಗೊಂಬ, ಅದು ತೊಗೊಬ, ಇದು ತೊಗೊಬ ಅಂತೆಲ್ಲ ಹೇಳ್ಬಿಟ್ರು. ಆಮೇಲೆ ನಮ್ಮ ಕೋರ್ಮಂಗ್ಲದ ಅಮ್ಮ ಇದ್ದಾರೆ, ಅಂದರೆ ಅಮ್ಮನ ಅಕ್ಕ, ಅವ್ರಿಗೆ ಕಾಲ್ ಮಾಡಿ ಕೇಳ್ತಾ ಇದ್ದಾರೆ, ಏನು ಇವತ್ತು ಮಾಡ್ಬೋದಾ ಇಲ್ವಾ ಅಂತ ಹೇಳ್ಬಿಟ್ಟು. ಈ ವರ್ಷ ಬೇಡ, ಈ ವರ್ಷ ಅಪ್ಪ ತೀರ್ಕೊಂಡಿದ್ರಲ್ಲ ಹಂಗಾಗಿ ಬೇಡ ಅಂತಂದರು. ಆಮೇಲೆ ಅಮ್ಮ ಪ್ಲ್ಯಾನ್ ಚೇಂಜ್ ಮಾಡಿದ್ರು. ಹಿಂಗೆ ನಮ್ಮ ಅಮ್ಮ ಕತೆ ಕೊನೆ ತನಕ ಹಂಗೆ ಇರ್ತಾರೆ, ಆಮೇಲೆ ಪ್ಲ್ಯಾನ್ ಚೇಂಜ್ ಆಗಿಬಿಡತ್ತೆ ಅವ್ರದ್ದು. ಸೊ ಈಗ ದೇವಸ್ಥಾನದ ಹತ್ರ ಬಂದಿದ್ದೀವಿ, ನೋಡ್ತಾ ಇದ್ದಾರಲ್ಲ. ದೇವಸ್ಥಾನ ಬಂದು ಮುನೇಶ್ವರ ಸ್ವಾಮಿ ದೇವಸ್ಥಾನ. ತುಂಬ ಅಂದರೆ ತುಂಬ ಪವರ್ಫುಲ್ ಗಾಡ್ ಇದು. ಇಡೀ ಊರಿನ ಜನ ತುಂಬ ನಂಬಿಕೆ ಇಟ್ಟಿದ್ದಾರೆ ಈ ದೇವ್ರ ಮೇಲೆ. ಮತ್ತು ನಂದಿ ಬಸಪ್ಪ, ಮಾರಮ್ಮ, ಅವ್ರ ಮನೆ ದೇವ್ರುಗಳ ಮೇಲೆ ತುಂಬ ನಂಬಿಕೆ ಇಟ್ಟಿದ್ದಾರೆ. ಬಟ್ ಈ ಊರನ್ನ, ಈ ಒಂದು ಜನರನ್ನು ಕಾಪಾಡ್ತಾ ಇರೋದಂದರೆ ಈ ಮುನೇಶ್ವರ ಸ್ವಾಮಿ ಅಂತಂದರೂ ತಪ್ಪಿಲ್ಲ. ಈ ದೇವಸ್ಥಾನ ಮೊದಲು ಸ್ವಲ್ಪ ಈ ಥರ ಎಲ್ಲ, ಇವಾಗೆಲ್ಲ ಮೇಲ್ಗಡೆ ಶೀಟೆಲ್ಲ ಎಳ್ದಿದ್ದಾರಲ್ಲ, ಈ ಥರ ಏನೂ ಇರಲಿಲ್ಲ, ಓಪನ್ ಆಗಿತ್ತು. ಅದೇನಾಗ್ತಾಯಿತ್ತು, ಮಳೆ ಬಂದು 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 ಸ್ವಲ್ಪ ಹಾಳಾದಂಗೆ ಆಗಿತ್ತು. ಆ್ಯಂಡ್ ದೀಪಗಳನ್ನ ನಾವು ಇಲ್ಲಿ ದೇವಸ್ಥಾನ ಮುಂದೆಗಡೆ ಹಚ್ಚಿಸಿದ್ರೆ ಮಳೆ ಬಂದರೆ ದೀಪಗಳೆಲ್ಲ ಇದಾಗ್ಬಿಡ್ತಿತ್ತು, ನೀರಾಗ್ಬಿಡ್ತಿತ್ತು. ಹಂಗಾಗಿ ಈ ಥರ ಎಲ್ಲ ಮೇಲ್ಗಡೆ ಶೀಟ್ ಎಳೆದು ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ. ಇವಾಗ ಚೆನ್ನಾಗಿದೆ. ಇವಾಗ ದೀಪ ಎಷ್ಟೊತ್ತು ಬೇಕಾದರೂ ಉರಿಯುತ್ತೆ. ಆ್ಯಂಡ್ ಮಳೆ ಗಿಳೆ ಬಂದರೆ ನಿಂತ್ಕೊಳ್ಳೋಕ್ಕೂ ಕೂಡ ಚೆನ್ನಾಗಿದೆ. ನೋಡೋಕ್ಕೆ ಒಂಥರ ಆ ಲುಕ್ಕೇ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಮೋರೋವರ್ ನಿಮಗೂ ಕೂಡ ಗೊತ್ತಿದೆ, ಮುನೇಶ್ವರ ಸ್ವಾಮಿ ಅಂತಂದರೆ ಆದಷ್ಟು ಅಲ್ಲಿ ಆಲದ ಮರ, ಬೇವಿನ ಮರ, ತಾಳೆ ಮರ ಇವೆಲ್ಲವೂ ಕೂಡ ಇದ್ದೇ ಇರ್ತವೆ. ದೇವ್ರನ್ನ ಮೂರು ಸುತ್ತು ಮುನೇಶ್ವರ ಸ್ವಾಮಿ ದೇವಸ್ಥಾನ ಸುತ್ತ ಪ್ರದಕ್ಷಿಣೆ ಹಾಕಿಸಿ ಅದಾದಮೇಲೆ ಇವಾಗ ಪೂಜೆ ಮಾಡಿಬಿಟ್ಟು ಊರೊಳಗಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನು ಪ್ರಸಾದ ಕೊಟ್ಟಿರಲಿಲ್ವಲ್ಲ ಎಲ್ಲರೂ ಕೂಡ, ಊರೊಳಗಡೆ ಕರ್ಕೊಂಡೋಗಿ ಅಲ್ಲಿ ನಂದಿ ಬಸಪ್ಪನ ಗುಡಿ ಇದೆಯಲ್ಲ, ಅಲ್ಲಿ ಪೂಜೆ ಮಾಡಿ ಬಸವಣ್ಣನ ಗುಡಿಗೆ ಆಮೇಲೆ ಪ್ರಸಾದನ ಕೊಡ್ತಾರೆ. ಇಲ್ಲೂ ಕೂಡ ಬಂದವ್ರಿಗೆಲ್ಲ ಚರ್ಪ್ ಕೊಟ್ಟರು. ಇದನ್ನು ಚರ್ಪ್ ಅಂತ ಕರಿತೀವಿ ನಾವು. ಬಾಳೆಹಣ್ಣು, ಅವಲಕ್ಕಿ ಆರ್ ಕಡಲೆಪುರಿ, ಅವಲಕ್ಕಿ ಹಾಕಿದ್ರು. ಸಕ್ಕತ್ತಾಗಿತ್ತು ಮಾತ್ರ ಚರ್ಪ್, ನಂಗೆ ಸಖತ್ ಇಷ್ಟ ಆಯಿತು. ಆ್ಯಂಡ್ ಈ ದೇವಸ್ಥಾನ ಏನು ಸ್ಪೆಷಾಲಿಟಿ ಅಂದರೆ ಸುತ್ತ ಫುಲ್ ಕಾಡಿದ್ದಂಗಿದೆ. ಲೈಕ್ ಸುತ್ತ ಯಾವ್ದಾರ ಮನೆಗಳಿದ್ದಿದ್ರು ಅಷ್ಟು ಈ ಥರ ಲುಕ್ಕು ಫೀಲ್ ಬರ್ತಾ ಇರಲಿಲ್ಲ. ಆ ದೇವಸ್ಥಾನದ ಹತ್ರ ಹೋದ್ರೇ ಒಂಥರ ಫ್ರೆಶ್ ಫೀಲ್ ಅನಿಸುತ್ತೆ. ಸುತ್ತಮುತ್ತ ಮರಗಳಿರೋದಕ್ಕೂ, ಆ ಮರಗಳ ಕಾಡಿನ ಮಧ್ಯದಲ್ಲಿ ದೇವಸ್ಥಾನ ಇರೋದಕ್ಕೂ ಎಲ್ಲೋ ಯಾವುದೋ ಬೆಟ್ಟದ ಮೇಲೆ ಹೋಗಿದ್ದೀವೇನೋ ಅನ್ನೋಂಥ ಫೀಲ್ ಕೊಡುತ್ತೆ ಈ ದೇವಸ್ಥಾನ ಮಾತ್ರ.
ಹಾಯ್ ಹಲೋ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಬಾಯಿಗೆ ಬಂದಂಗೆ ಬೈದ್ರು ಫ್ರೆಂಡ್ಸ್. ಎಲ್ಲ ಬಾಯಿಗೆ ಬಂದಂಗೆ ಬೈದ್ರು.
ಏ, ದೇವ್ರ ಹೋದ್ಮೇಲೆ ಹೋಗಕ್ಕಾಗಲ್ಲ, ದೇವ್ರ ಹೋದ್ಮೇಲೆ ಹೋಗಕ್ಕಾಗಲ್ಲ.
ಹೇಗೆ?
ಅಮ್ಮ ಅಲ್ಲಿ ದೇವಸ್ಥಾನ ಹತ್ರ ಏನು ಬರೋಕ್ಕೆ ಹೋಗಲಿಲ್ಲ. ಹಸ ಕರ ಇತ್ತಲ್ಲ, ನಾನು ಅಲ್ಲಿ ನೋಡ್ಕೊತೀನಿ ಕಣವ, ಇಲ್ಲಿ ಬಸವಣ್ಣನ ಗುಡಿ ಹತ್ರ ಬಂದ ಮೇಲೆ ದೇವರು ನಾನು ಇಲ್ಲಿಗೆ ಬರ್ತೀನಿ ಅಂತ ಅವರು ಮನೆ ಹತ್ರನೇ ಉಳ್ಕೊಂಡ್ರು. ಮತ್ತು ರೋಡ್ ಬೇರೆ ಹೆಂಗಿತ್ತ, ಹಾಗಾಗಿ ಏನು ಬೇಡ ಬಿಡಿಯಮ್ಮ ಅಂತಂದ್ವಿ.
ರಾಗಿ ಹೊಲ ಅಂತೂ ಹೆಂಗೈತೆ ನೋಡ್ರಿ, ಸಖತ್ತಾಗೈತೆ.
ಹ್ಮ್.
ಬಟ್ ಈ ಟೈಮಲ್ಲಿ ಮಳೆ ನಿಂತ್ರೆ ಒಳ್ಳೇದು.
ಚೆನ್ನಾಗಿ. ಹೌದು.
ದೇವ್ರು ಬರ್ತಾ ಇದ್ ಹಿಂದೆಗಡೆ. ಏನ್ ಮಾವಿನ ಗಿಡ ಹಿಂಗೆ ನೋಡಿ, ಒಂದ್ ಸ್ವಲ್ಪ ಕೂಡ ಗೊತ್ತಿಲ್ಲ ಅನ್ಸುತ್ತೆ, ಇದೆಲ್ಲ ಫುಲ್ ಕಳೆ.
ನಾಳೆ ಸ್ಕೂಲ್ಗೆ ಹೋದಕ್ಕೋ ಕೊನೆ ಬರಲ್ಲ ನಿಂಗೆ, ಕೂಲಾಗಿರ್ತೀಯ.
ಇವತ್ತು ಹಾಲು ಇಲ್ಲವ್ರಲ್ರಿ.
ನೋಡ್ದ ಅಜ್ಜಿ ನಮ್ಗೆ ಸ್ಪೀಡ್ ಆಯ್ತಲ್ಲ, ಸ್ಪೀಡಾಗಿ ಹೋಗಿ ಸ್ಪೀಡಾಗಿ ಹೋಯ್ತವ್ರ ನೀವು. ಪಾಪ ಅಜ್ಜಿಗೆ 80 ವರ್ಷ, ನೀನ್ 6 ವರ್ಷ ಆದ್ರೂ ನೀನ್.
ಹುಡುಗ ನಡಿಯಕ್ಕಾಗಲ್ವಂತೆ, ಹೊಟ್ಟೆ ತುಂಬ ತಿನ್ನಕ್ಕಾಗಲ್ಲ.
ಓ ಯಾಕೆ?
ಯಾರು ಗೊತ್ತು ಅಲ್ಲ ಗುಂಡು,
ಇದು ಮಾಡಿದ್ದು ನಾನು ಒಬ್ಬಳೇ ಒಂದು ರೂಪಾಯಿನೂ ಖರ್ಚು ಮಾಡಲ್ಲ.
ಖರ್ಚು ಮಾಡು. ಯಾಕೆ ಖರ್ಚು ಮಾಡಿದ್ರಿ ನೆನ್ನೆ?
ಇನ್ನೇನು ತಗೊಳ್ಳೋದೇ ಇಲ್ಲ.
ಯಾಕೆ ಖರ್ಚು ಮಾಡಿದ್ರಿ?
ಇನ್ನೇನು ಮತ್ತೆ ಒಂದು 50 ರೂಪಾಯಿ ಖರ್ಚು ಮಾಡಿದೆ ನಿಮಗೆ.
50 ಇಲ್ಲಿ ಪಾಪ ಜಾಸ್ತಿನೇ ಕೊಡ್ಸಿದ್ರಿ. ಚಿಪ್ಸ್ ಅಂತೆ, ಸೌತೆಕಾಯಿ ಅಂತೆ, ಅದಂತೆ ಇದಂತೆ, ಚುರ್ಮುರಿ ಅಂತೆ, ಒಂದೇ ಸಮ ಕೊಟ್ರಿ ಅವನಿಗೆ.
ಮೊದಲೇ ತಿಂತ ಇಲ್ಲ, ನಾನೇ ತಿಂದೆ. ಓ.
ಈ ಸಂದಿಲಿ ಗುಂದಿಲೆಲ್ಲ ಲೇಸಂತೆ ಅಂತ ತಂದು ತಂದು ಕೊಡ್ತಾನೆ ಇದ್ರಿ.
ಅಪ್ಪ, ನೀನು ಲಾಲಿಪಾಪು ಊಟ ಆದ್ಮೇಲೆ ನಾನು ಚಿಪ್ಸು ಊಟ ಆದ್ಮೇಲೆ.
ಓಕೆ, ಈ ಕಡೆ ಆರೈಕ್ ಮಾಡು.
ರೈಸ್ ಬಾತ್, ಚಟ್ನಿ, ಗಿಣ್ಣು.
ಗಿಣ್ಣು ಮಾಡೋದು ಹಾಲಿಗಿದ್ದು ಕಣೆ.
ಗಿಣ್ಣು ಮಾಡೋರಿಗೆ.
ಮಧ್ಯಾಹ್ನ ಪ್ರಸಾದ ಕೊಟ್ಟಿದ್ರಲ್ಲ, ಪ್ರಸಾದ ಬಂದು ವಾಂಗಿಬಾತು ಆ್ಯಂಡ್ ಪೊಂಗಲ್, ಸ್ವೀಟ್ ಪೊಂಗಲ್ ಎರಡನ್ನೂ ತಿಂದ್ಬಿಟ್ಟು ಇವಾಗ ಬಟ್ಟೆ ಒಗೆಯೋಕೆ ಕುತ್ಕೊಂಡೆ. ನಾನು ಮಾಡಿದ ಮಿಸ್ಟೇಕು ಏನೋ ನನಗೆ ಗೊತ್ತಿಲ್ಲ, ಬೆಳಗ್ಗೆನೇ ನಾನು ಬಟ್ಟೆ ಎಲ್ಲ ನೆನೆ ಹಾಕ್ಬಿಟ್ಟಿದ್ದೆ. ಯಾಕಂದ್ರೆ ಮತ್ತೆ ಬೇರೆ ನೀವು ನೋಡ್ತಾ ಇದ್ದೀರ, 3 ಡೇಸಿಂದ ಕಂಟಿನ್ಯೂಸ್ ಹಾಸ್ಪಿಟಲ್ಗೆ ಹೋಗ್ತಾನೆ ಇದ್ದಾರೆ. ಹಂಗಿರುವಾಗ ಅವ್ರ ಮೇಲೆ ನನಗೆ ಎಲ್ಲ ಕೆಲಸ ಬಿಟ್ಟು ಬರೋದಕ್ಕೆ ನನಗೆ ಅಷ್ಟು ಇಷ್ಟ ಆಗಲಿಲ್ಲ, ಮೇಯ್ನಾಗಿ ಬಟ್ಟೆ ಒಗೆಯೋ ಕೆಲಸ. ಹಂಗಾಗಿ ನಮ್ಮವು ಕೂಡ 3 ಡೇಸಿನ ಬಟ್ಟೆ ಎಲ್ಲ ತೆಗ್ದಿದ್ವ, ಸ್ನಾನ ಮಾಡಿದ್ವಲ್ಲ ಆ ಬಟ್ಟೆಗಳು ಕೂಡ ಇತ್ತು. ಬೆಂಗಳೂರು ತೊಗೊಬರೋಣ ಅಂದರೆ ತೊಗೊಬರೋಕ್ಕೆ ಬಿಡಲ್ಲ ಅವರು, ಮೈಲಿಗೆ ಬಟ್ಟೆ ತೊಗೊಂಡೋಗ್ಬಿಡಿ ಅಂದ್ಬಿಡ್ತಾರೆ. ಸರಿ ಅಂದ್ಬಿಟ್ಟು ನಾನು ಅದನ್ನು ಒಗ್ದಾಕ್ತೆ. ನಿಮ್ಮ ನೋಡ್ತಾ ಇದ್ದೀರಾ ವ್ಲಾಗಲ್ಲಿ ತೋರಿಸ್ಬೇಕು ಆ ಥರದ್ದೆಲ್ಲ ಏನಿಲ್ಲ, ನಾನು ಹೆಂಗಿದ್ದೀನಿ ಅದನ್ನು ನಿಮಗೆ ಪ್ರೆಸೆಂಟ್ ಮಾಡ್ತಾಯಿದ್ದೀನಿ. ನೀವು ಅದನ್ನು ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಲಿಲ್ಲ ಅಂದರೆ it's okay, ಏನು ಮಾಡೋದಕ್ಕಾಗಲ್ಲ. ಇಲ್ಲ ಮತ್ತು ರಾತ್ರಿಗೆ ಸಾಂಬಾರು ಮಾಡಿಕೊಂಡು ಊಟ ಮಾಡ್ಕೊಂಡು ಹೋಗಲಿ ಅಂತ ಹೇಳ್ಬಿಟ್ಟು ಎಲ್ಲ ಥರದ್ದು ಸೊಪ್ಪುಗಳನ್ನ ಕಿತ್ಕೊಂಬಂದು ಸೋಸಿಡ್ತಾ ಇದ್ದಾರೆ.
ಅಂತ ಬಸ್ಸಿಗೆ ಹಾಕೊಂಡು ಕೊಟ್ಕೊಳ್ತೀನಿ.
ಹಿಡ್ಕೊತು ಮಳೆ. ಹಸನು ನೆನೆಸಿ, ನೀವು ನೆನ್ಕಂಡು.
ಬಿದ್ರಾಗಲ್ಲ ಈ ಕೊಳಕ ಸಾಸ್ಕನ.
ಒಕ್ಕರನು ನೆನೆಸಿ. ಯಾಕೆ ಓಡ್ ಬರ್ರೋಗಿ ಬೇಗ.
ಬನ್ನಿ, ಕಣ್ಮುಚ್ಕೊಳ್ಳಿ. ಬನ್ನಿ, ಬನ್ನಿ.
ನೀನೇ ಎಡವ್ತಾ ಇದ್ದೀ ಕಣ್ಣು, ನಾನು ಕಣ್ಣು ಬಿಟ್ಕೊಂಡು. ನೀನು ನಾನು ಕಣ್ಣು ಮುಚ್ಕೋಸ್ಕೊಂಬಂದು ದಬಾಕಿಸ್ತೀಯ ನನ್ನ.
ನೋಡಿ ತಂದೆ.
ಕಣ್ಣು ಮುಚ್ಕೊಬಾ, ಕಣ್ಣು ಮುಚ್ಕೊಂಡು ಬಾ ಆಚೆಗೆ ಅಂತವ್ರೆ. ಆ ಚಪ್ಪಲಿ ತೊಡಸ್ಕೊಂಡು ಅವಳೇ ಬಿದ್ದ, ನನಗೆ ಏನಿಲ್ಲ, ಹಿಡ್ಗೈ ಆಗ್ತಾನೆ ನನಗೆ. ಹೌದು.
ವಿಡಿಯೋ.
ಫ್ರೆಂಡ್ಸ್, ರಾತ್ರಿ ಊಟ ರೆಡಿ ಆಗ್ತಾ ಇದೆ. ವಿಭೂತಿ ನೋಡಿ, ಒಂದೇ ಒಂದು ಲೈನ್ ಉಳ್ಕೊಂಡಿದೆ ಇನ್ನು. ಅದೊಂಥರ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಸೊ ಯಾ, ಏನು ಇನ್ನು ಇದಿದೆ ಅಷ್ಟೆ ಬಿಡಿ. ಮುಖ ತೊಳ್ಕೊತೀನಲ್ಲ, ಒಂದು ಹೋಗುತ್ತೆ. ಅಯ್ಯೋ, ಇನ್ನೊಂದು ಗ್ಲಾಸ್ ಹಾಲಿಟ್ಬಿಟ್ಟವ್ರೆ, ಅದು ಯಾವಾಗ ಉಂಟರ್ಸ್ಬಿಡ್ತೇನೆ ನನಗೆ ಗೊತ್ತಿಲ್ಲ. ಉಪ್ಸಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಅಮ್ಮ ಸೊಪ್ಪೆಲ್ಲ ಕಿತ್ಕೊಂಡ್ಬಂದು ಕೊಟ್ಟಿದ್ದಾರೆ. ಬೇಳೆ ಬೇಯ್ತಾ ಇದೆ, ನೋಡ್ತಾ ಇದ್ರಲ್ಲ, ಬೇಳೆ ಆಲ್ಮೋಸ್ಟ್ ಬೆಂದೋಯ್ತು. ಅಮ್ಮ ಹಂಗೂ ಒಂದು ವಿಷಲು ಕುಕ್ಕರ ಕುಗ್ಸೋ ಅಂದರು. ನಿನ್ನೆ ಹಂಗೆ ಅಂದ್ಕೊಂಡು ಕುಗ್ಸಿದ್ನ, ಎಲ್ಲ ಫುಲ್ ಮೊಸರಾಗ್ಬಿಡ್ತು ಬೇಳೆ. ಅದಕ್ಕೆ ಏನು ಬೇಡ ಅಂತ ಹೇಳಿ ನಾನು ಹಂಗೆ ಓಪನ್ ಪಾತ್ರೆಯಲ್ಲೇ ಕುದಿಸ್ತಾ ಇದ್ದೀನಿ. ಟೈಮ್ ಬಂದು 5:15, 6 ಗಂಟೆ ಅಷ್ಟು ಅಡುಗೆ ರೆಡಿ ಆಗಿಬಿಡುತ್ತೆ. ಅಮ್ಮ ಏನೋ ಸೊಪ್ಪು ಕಾಳನ್ನೆಲ್ಲ ಮೊಟ್ಟೆ ಹಾಕಿ ಹುರಿಯೋಣ ಕಣವ ಅಂದರು. ಆಯ್ತು, ಹಂಗೆ ಮಾಡಿ ಅಂದೆ. ಹಾಗೆ ಸ್ವಲ್ಪ ನುಗ್ಗೆ ಸೊಪ್ಪು ತಂದವ್ರಿ. ನುಗ್ಗೆ ಸೊಪ್ಪನ್ನ ಇದ್ರೊಳಗೆ ಹಾಕಲ್ಲ. ಸಿ, ನುಗ್ಗೆ ಸೊಪ್ಪು ತಂದಿದ್ದಾರೆ. ಸೊಪ್ಪು ಕಾಳೆಲ್ಲ ಹುರಿಯೋ ಕೆಲಸ ನಾನು ಮತ್ತೆ ಕೊಟ್ಬಿಟ್ಟಿದ್ದೀನಿ ಇವತ್ತು, ಮತ್ತೆ ಮಾಡ್ಕೊಳ್ಳಿ. ಆ್ಯಂಡ್ ಯಾ, ನೋಡಿ, ನಮ್ಮ ಅಮ್ಮನ ಸೊಪ್ಪು ತೊಳಿಯಮ್ಮ ಅಂತಂದರೆ ಎಲ್ಲ ಇಸ್ಕಿ ಮೊಸಪ್ಪು ಮಾಡಿ ತಂದುಬಿಟ್ಟವ್ರತ್ತೆ. ಸ್ವಲ್ಪ ಬೇಳೆ ಓಪನ್ ಆಗಲಿ ಅಂತ ಕಾಯ್ತಾ ಇದ್ದೀನಿ. ಕೆಲವೊಂದು ಬೇಳೆ ಏನು ಗೊತ್ತಾ, ಸೊಪ್ಪು ಹಾಕಿದ್ಮೇಲೆ ಬೇದೇ ಇಲ್ಲ, ಹಂಗೆ ಉಳ್ಕೊಬಿಡ್ತವೆ. ಬೇಳೆ ಬೆಂದಷ್ಟು ಸಾಂಬಾರು ಒಳ್ಳೆ ಟೇಸ್ಟ್ ಬರುತ್ತೆ. ಆ್ಯಂಡ್ ತೀರ್ಥ ತೊಗೊಂಡಿದ್ದೀನಿ. ಅಣ್ಣನಿಗೆ ಇದು ಕೊಟ್ಟಿದ್ದಾರೆ ನೋಡಿ, ಏನು ಸ್ವೀಟ್ಸ್ ಸಕ್ಕತ್ತಾಗಿದ್ದಾವೆ ಮಾತ್ರ ಎಲ್ಲ. ತುಂಬ ಕಾಜು ಹಾಕಿ ಡ್ರೈ ಫ್ರೂಟ್ಸ್ ಹಾಕಿ ಮಾಡಿದ್ದಾರೆ. ಕೆಲಸ ಮುಗಿಸ್ಕೊಂಡು ಬಂದಾಗ ಏನೋ ಒಂಥರ ಸಕ್ಕತ್ತಾಗಿ ಅನಿಸ್ತಾ ಇರುತ್ತೆ, ಟಯರ್ಡ್ ಅನಿಸ್ತಾ ಇರುತ್ತೆ, ಇನ್ನೂ ಸಿಕ್ಕಿದ್ರೆ ಸಾಕಲ್ಲಪ್ಪ ತಿನ್ನೋಕ್ಕೆ ಅನಿಸ್ತಾ ಇರುತ್ತೆ. ಈ ಥರ ಸ್ವೀಟ್ಸ್ ನಂಗೆ ತುಂಬ ಇಷ್ಟ. ಈ ಮೈದಾ ಹಾಕಿರೋದು ಒಂಥರ ಅದೆಲ್ಲ ನಂಗೆ ಸ್ವಲ್ಪ ಬೇಸನಲ್ಲಿ ಮಾಡೋದು ಅವೆಲ್ಲ ಅಷ್ಟು ಇಷ್ಟ ಆಗಲ್ಲ. ಈ ಥರ ನನಗೆ ಅಂತಲ್ಲ, ಆಲ್ಮೋಸ್ಟ್ ಎಲ್ರಿಗೂ ಕೂಡ ಅಷ್ಟೇ. ಡ್ರೈ ಫ್ರೂಟ್ಸ್ ಹಾಕೋದು ಮತ್ತು ಕಾಜುನಲ್ಲಿ ಮಾಡಿರೋದು ಯಾರಿಗೆ ತಾನೇ ಇಷ್ಟ ಆಗಲ್ಲ. ಯಾ, ಅದೇ ಥರ ನಿಮ್ಗಳ ಥರ ನಾನು ಕೂಡ ಅದನ್ನು ಎತ್ತಿಟ್ಕೊಂಡಿದ್ದೀನಿ. ಚೆನ್ನಾಗಿದೆ. ಆ್ಯಂಡ್ ನನ್ನ ಮಗ ಇವಾಗ ಮಲ್ಕೊಂಡ, ಅವ್ನಿಗೆ ಇವಾಗ ನಿದ್ದೆ ಬಂತು. ಊರಲ್ಲೆಲ್ಲ ಗಂಟೆ ಸೌಂಡು ಡಣ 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 ಅಂತ ಹೊಡಿತಾ ಇದ್ದಾರೆ. ಪೂಜೆಗಳು ನಡೀತಾ ಇದೆ ಊರಲ್ಲೆಲ್ಲ. ಆ್ಯಂಡ್ ಇಲ್ಲಿ ಪುದೀನ, ವೀಳ್ಯದೆಲೆ, ತೀರ್ಥ ಸ್ವಲ್ಪ, ಅದು ಬಿಟ್ಟರೆ ಸ್ವಲ್ಪ ಹೂವುಗಳು ಈ ಥರ ಅದು ಇದು ಇದು ಅದು ತುಂಬ್ಕೊಂಡು ಹೋಗ್ಬೇಕು. ಯಾಕಂದರೆ ಹೋಗ್ತಾ ಇರೋದು ಕಾರಲ್ಲಲ್ವಾ, ಹಾಗಾಗಿ ಬಸ್ಸಲ್ಲಾಗಿದ್ರೆ ಲಿಮಿಟೆಡ್ ಥಿಂಗ್ಸ್ಗಳು ತೊಗೊಂಡು ಹೋಗ್ತಾ ಇದ್ವಿ. ಕಾರಲ್ಲಿ ಏನಿಲ್ಲ, ಅನ್ಲಿಮಿಟೆಡ್. ಅಮ್ಮ ನೋಡಿ ದೀಪ ಹಚ್ಚಿದ್ದಾರೆ, ಕಡ್ಡಿ ಹಚ್ಚಿದ್ರು ಆಗಲೇ. ಒಂದು ರಂಗೋಲಿ ಬರೆದ್ಬಿಟ್ಟದಾಗೆ. ಮಳೆ ಹುಯ್ತಾನೆ ಐತೆ, ಬೆಳಗ್ಗೆಯಿಂದ ಒಂದೇ ಸಮ ಮಳೆ ಹುಯ್ತಾನೆ ಇದೆ, ಜಿನ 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 ಅಂತ. ಆ್ಯಂಡ್ ಮಳೆ ಬರೋಷ್ಟು ಒಂದು ಕಟ್ಟು ಒಂದು ಸರಿಯಾಗಿರೋ ಹೊರೆ ಹುಲ್ಲು ತಗೊಂಬಂದರು. ಹಾಲು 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 ತೊಗೊಂಡೋಗ್ಬೇಕು ಇವಾಗ. ಅಮ್ಮನ ಒಳಗಡೆ ಒಂದು ಗ್ಲಾಸ್ ಐತೆ. ಮಿಕ್ಸ್ ಮಾಡಿದ್ರಾ?
ಎಲ್ಲ ಮಿಕ್ಸ್ ಮಾಡ್ಬಿಡೋಣ.
ನಿಮ್ಮಿಷ್ಟ ಅದು.
ನೀನು ತಿನ್ನಲ್ವಾ?
ನನಗೇನು ತಿಂತೀವಿ, ದೇವ್ರ ಪ್ರಸಾದ.
ಮತ್ತೆ ನೀನು ತಿನ್ನೋದು.
ಕೋಸಂಬರಿ ಮಾಡಿಸ್ಬಿಡೋರು ನೋಡಿ, ಸುಮ್ಮನೆ ಅವಲಕ್ಕಿ ಪವಲಕ್ಕಿ ಮಾಡಿಸ್ಬಾರ್ದು. ಮಾಡ್ಸೋರು ಕೋಸಂಬರಿ,
ಹ್ಞೂ, ಮಾಡಿಸ್ಬೇಕು.
ಕಡಲೆ ಉಸ್ಲಿ ಈ ಥರ ಮಾಡಿಸ್ಬೇಕಣಮ್ಮ.
ಕಡಲೆ ಉಸ್ಲಿ ಚಂದ.
ಕೋಸಂಬರಿ ತಿಂತಾ ಇದೀವಿ ಫ್ರೆಂಡ್ಸ್. ಪಕ್ಕದ ಮನೆಯವರು ಏನು ಮಾಡಿಸಿದ್ರು, ಮುನೇಶ್ವರ ದೇವಸ್ಥಾನ ಹತ್ರ ದೀಪ ಹಚ್ಚಿಸಿದ್ರು. ಮುನೇಶ್ವರ ಸ್ವಾಮಿ ದೇವಸ್ಥಾನದ ಹತ್ರ ಕೋಸಂಬರಿ ತಂದ್ಕೊಟ್ರು, ನಾವು ಹೋಗಿರ್ಲಿಲ್ಲ ಅಂತ ಹೇಳ್ಬಿಟ್ಟು. ಎಲ್ಲರೂ ಕುತ್ಕೊಂಡು ತಿಂತಾ ಇದೀವಿ ನೋಡಿ ಗಾಯ್ಸ್. ನೋಡಿ
ತಿನ್ಕೊಳ್ಳೋ ಮಗ, ಜೀರ್ಣ ಆಗ್ತದೆ.
ಗುಂಡು ಮಲಗಿದ್ದಾನೆ. ಬೋಂಡ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ಬೋಂಡ ಬೋಂಡ. ಸೊ ಎಣ್ಣೆ ಕಾಯ್ದು ಹೋಯ್ತು. ಟ್ರೈಪೋಡ್ ಸರಿಯಾಗಿ ಕೂತಿಲ್ಲ, ಶೇಕ್ ಆಗ್ತಾ ಇದೆ. ಸೊ ಹಾಗಾಗಿ ಭಯ ಸ್ವಲ್ಪ, ಇಟ್ಟರೆ ಮೊಬೈಲ್ ಹಾಳಾಗುತ್ತಲ್ಲ ಅಂತ. ಹೆಸರಿಟ್ಟಿದ್ದೀನಿ, ಮುದ್ದೆ ಒಂದು ಆಗ್ಬಿಡ್ಲಿ. ಮುದ್ದೆ ಆದ ತಕ್ಷಣ ಬಿಸಿ ಬಿಸಿ ಮುದ್ದೆ, ಬಿಸಿ ಬಿಸಿ ಉಪ್ಸಾರು ನೋಡ್ಬೇಕಷ್ಟೇ, ತಿನ್ನೋಕ್ಕಾಗಲ್ಲ. ಯಾಕಂದರೆ ಪ್ರಣಾಮ್ಗೆ ತಿನ್ನಿಸಿ ನಾನು ತಿನ್ನಷ್ಟರಲ್ಲಿ ಮುದ್ದೆ ಎಲ್ಲ ತಂಗ್ಳು ಮುದ್ದೆ ಆಗ್ಬಿಟ್ಟಿರ್ತದೆ. ಹಂಗೆ ಅಮ್ಮ ಅಣ್ಣ ಇಬ್ಬರು ಮಾತಾಡ್ತಾ ಇದ್ದಾರೆ. ಸುಮ್ಮನೆ ಡಿಸ್ಕಷನ್ಸ್ ಇರುತ್ತಲ್ಲ, ಮಾಡ್ತಾ ಇದ್ದಾರೆ ಅವರು. ಆ್ಯಂಡ್ ಅಮ್ಮ ಮೊಟ್ಟೆ ಹಾಕಿ ಹುರಿದ್ಬಿಡೋಣ ಅಂದರು. ಸರಿ ಒಳ್ಳೆಯದು ಬಿಡಿ, ಸೊಪ್ಪು ಕಾಳು ಹೆಂಗೋ ಹುರ್ಕೋತಾರೆ ಅಂತಂದರೆ, ಸ್ವಲ್ಪ ಇನ್ನು ದೀಪಾವಳಿ ಅಲ್ವಾ, ಹಂಗಾಗಿ ಬೇಡ ಅಂತ ಅಂದ್ಕೊಂಡ್ವಿ. ಹಾಗಾಗಿ ಈ ಕೆಲಸ ನನಗೆ ಬೀಳ್ತು. ನೋಡಿ ನಮ್ಮ ಅತ್ತೆ ಎಷ್ಟು ಬುದ್ಧಿವಂತೆ ಅಂದ್ಬಿಟ್ಟು. ನಾನು ಹೇಳಿದೆ, ಅಮ್ಮ ಮುದ್ದೆ ತಿರಿಕೊಳ್ಳಿ ನೀವು ಅಂತಂದೆ. ಅಮ್ಮ ಇದ್ದವರು, ಇಷ್ಟೇ ಮಾಡಿದ್ದೇನು ಮುದ್ದೆ ಮಾಡೋಕ್ಕೆ ಹೆದರ್ಕೋತೀಯ ನಾವು? ಏ ಇಲ್ಲ ಕಣಮ್ಮ, ನೀವು ಮಾಡಿ ಪ್ಲೀಸ್ ಅಂತಂದ. ಸರಿ ಬಿಡು ಮಾಡ್ತೀನಿ ಅಂತ ಅಂದರು. ನೋಡಿದ್ ಇವಾಗ ಅಣ್ಣನ ಜೊತೆ ಮಾತಾಡ್ಕೊಂಡು ಕೂತ್ಬಿಟ್ರು. ಏನು ಮಾಡೋಕ್ಕಾಗಲ್ಲ. ಏ ಇಷ್ಟೇ ಮಾಡಿದ್ರೆ ಅಂತ ಮುದ್ದೆ ಮಾಡೋದು ಕಷ್ಟ. ಕುದಿಯಾಕ್ಬಿಡೋಣ ಇವಾಗ ಮುದ್ದೆಗೆ. ಪಟ್ ಹಿಟ್ಟು ಕುದಿ ಬಂದೈತೆ. ಇಲ್ಲಿ ಬೋಂಡ ಆಗ್ತೈತೆ, ಹಸಿಟ್ಟಿಲ್ಲ ತಪ್ಪಲೆ ಒಳಗಡೆ. ಇವಾಗ ಹೋಗಿ ಜರಡಿ ಹಿಡ್ಕೊಂಡು ಬರಬೇಕು. ಒಂದು ಒಬ್ಬೆ ಬೋಂಡ ಎತ್ಬಿಟ್ಟು ಹೋಗ್ತೀನಿ, ಹಂಗೆ ಬಿಟ್ಟು ಹೋದರೆ ತಿನ್ನೋಕ್ಕಾಗಲ್ಲ. ಆಮೇಲೆ ಬೋಂಡ ಎತ್ಬಿಟ್ಟು ಹಸಿಟ್ಟು ಮೀನು ಹಸಿಟ್ಟನ್ನ ಇಲ್ಲ ಜರಡಿ ಹಿಡ್ಕೊಂಡ್ಬರ್ತೀನಿ. ನಮ್ಮ ಮಗ ಇನ್ನೂ ಎದ್ದಿಲ್ಲ, ಮಲ್ಗವನೆ. ಎದ್ಮೇಲೆ ಕೊಡ್ತಾನೆ ನೋಡಿ ಕಾವ. ಅವ್ನು ಮಲಗಿದ್ರೆ ಎಷ್ಟೋ ರಿಲ್ಯಾಕ್ಸ್ ಅನ್ಸುತ್ತೆ. ಅವ್ನು ಎದ್ದಿದ್ರಂತೂ ಬೆಂಡೆತ್ತಿ ಬ್ರೇಕ್ ಆಗ್ತಾ ಇರ್ತಾನೆ, ಒಂದು ನಿಮಿಷ ಕೂಡ ಬಿಡಲ್ಲ. ತಲೆ ಫುಲ್ ಉಪ್ಪಿನಕಾಯಿ ಮಾಡ್ತಾನೆ ನನಗೂ ಅಷ್ಟು, ನನಗಿಂತ ಹೆಚ್ಚು ಅವ್ರ ಅಪ್ಪನಿಗೆ. ನಮ್ಮ ಅತ್ತೆ ಅಲ್ಲೇ ಕೇಳ್ತಾವ್ರೆ, ಯಾವಾಗ ಬತ್ತೀಯಾ ಅಂದ್ಬಿಟ್ಟು ಅಲ್ಲೇ ತಿರ್ಗಾಲೆ. ಅದಕ್ಕೆ ಹೇಳ್ದೆ, ಮೂರು ಮೂರು ದಿನಕ್ಕೂ ಅದೇ ಕೆಲಸ, ಓಡ್ಬಿಡ್ತಾ ಇರ್ತೀನಿ ಸುಂದಿರಮ್ಮ ಅಂತಂದೆ. So yeah guys, that's it today video. ಈಗ ಹೋಗ್ತಾ ಇದ್ದೀವಿ. ಟೈಮ್ ಬಂದು 8 ಗಂಟೆ ಆಗಿದೆ. ಸ್ವೀಟ್ ಬಾಕ್ಸ್ ನನ್ನ ಹತ್ರ, ಕ್ರ್ಯಾಕರ್ಸ್ ಬಾಕ್ಸ್ ಪ್ರಣಮ್ ಹತ್ರ.
ನಮ್ಮ ಅಮ್ಮನ ಕತ್ತಿ ತಲೆ ಮೇಲೆ ಹೊತ್ಕೊಂಡ್ ಬರ್ತಾ ಇದ್ದಾನೆ.
ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ವ್ಲಾಗ್. ಅಂದರೆ ದೀಪಾವಳಿ 3 ಡೇಸ್ ರಜೆ ಇತ್ತಲ್ಲ, ಮಂಡೇ, ಟ್ಯೂಸ್ಡೇ, ವೆನ್ಸ್ಡೇ, ಆ 3 ಡೇಸ್ ವ್ಲಾಗ್ ಇದಾಗಿತ್ತು. ಹೋಪ್ ನೀವೆಲ್ಲರೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಕೇಳ್ತಾ, ಸಬ್ಸ್ಕ್ರೈಬ್ ಆಗದೆ ವಾಚ್ ಮಾಡ್ತಾರೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ ಇದ್ದೀನಿ. ಹಾಗೆ ಬೆಂಗಳೂರಿಂದ, ಸಾರಿ, ಊರಿಂದ ಬೆಂಗಳೂರಿಗೆ ಬರುವಾಗ ತಿಪ್ಕೊಂಡಹಳ್ಳಿ ಹತ್ರ ಒಂದು ಆಕ್ಸಿಡೆಂಟ್ ಕೂಡ ಆಗಿತ್ತು. ಹಾಗೆ ಅದಕ್ಕೆ ಹೇಳೋದು, ಸಮ್ಟೈಮ್ ಕತ್ತಲೆ ಬರುವಾಗ ತುಂಬ ಹುಷಾರಾಗಿ ನಿಧಾನಕ್ಕೆ ಬರಬೇಕು ಅಂತ ಹೇಳಿಬಿಟ್ಟು, ಹೋಪ್ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೆ ಸಿಗ್ತೀನಿ ಸ್ನೇಹಿತರೆ ಮುಂದಿನ ವ್ಲಾಗೊಂದಿಗೆ. ಅಂದರೆ ಓಲ್ಡ್ ವಿಡಿಯೋಸ್ ಸ್ಟಾಪ್ ಮಾಡಿದ್ನಲ್ಲ, ಚಕ್ಲಿ ಹೇಗೆ ಮಾಡಿದ್ವಿ ಏನು ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ.